ರ ನ ರ ನ ರ ನು ರೇ ನ ರೇ ರ ನ.
Everyone, welcome to my YouTube channel. So ನಾನು ಇವಾಗ ನಿಮಗೆ ಬ್ರಹ್ಮಕುಮಾರಿ ಆಶ್ರಮವನ್ನು ತೋರಿಸ್ತಾ ಇದ್ದೀನಿ. ಇಲ್ಲಿ ಗುಲ್ಬರ್ಗಾದಲ್ಲಿ ಫೇಮಸ್ ಸ್ಥಳ ಇದು. ಸೊ ನಿಮಗೆ ಈ ಪ್ಲೇಸ್ ಹೇಗಿದೆ ಅಂತ ತೋರಿಸ್ತೀನಿ, ನೋಡೋಣ. ಇಲ್ಲಿ ಆವರಣದಲ್ಲಿ ಪುರಾಣ ಪ್ರವಚನ ಏನೇ ಇದ್ದರೂ ಇಲ್ಲಿ ಯಾವಾಗಲೂ ಬ್ರಹ್ಮಕುಮಾರಿಯವ್ರ ಕಡೆಯಿಂದ ಮಾಡ್ತಾರೆ. ಸೊ ಏನೇ ಫೆಸ್ಟಿವಲ್ ಅದು ಇದ್ದರೂ ಚೆನ್ನಾಗಿ ಆಚರಣೆ ಮಾಡ್ತಾರೆ. ಇಲ್ಲಿ ಭಾಳಷ್ಟು ಜನ ಬರ್ತಾರೆ. ಇಲ್ಲಿ ಒಳಗಡೆ ಜ್ಯೋತಿರ್ಲಿಂಗಗಳು ಕೂಡ ಮಾಡಿದ್ದಾರೆ. 12 ಜ್ಯೋತಿರ್ಲಿಂಗ ಇದೆ. ಇಲ್ಲಿ ಯಾತ್ರಿ ನಿವಾಸ ಕೂಡ ಇದೆ. ಇಲ್ಲಿ ಒಂದು ದೊಡ್ಡ ಶಿವಲಿಂಗ ಇದೆ. ಇಲ್ಲಿ ಬರೆದಿದ್ದಾರೆ ದ್ವಾದಶ ಜ್ಯೋತಿರ್ಲಿಂಗ ದರ್ಶನ ಅಂತ. ನೋಡೋಣ ಒಳಗಡೆ ಹೇಗಿದೆ ಅಂತ. ಸೊ ಇಲ್ಲಿ ನೋಡ್ಬೋದು, ಬ್ರಹ್ಮ ಬಾಬಾ ಇವರ ಹೆಸರಿನಲ್ಲಿ ಬ್ರಹ್ಮಕುಮಾರಿ ಆಶ್ರಮ ನಡೀತಾ ಇದೆ. ಇವ್ರ ಸಾಕಷ್ಟು ಬ್ರ್ಯಾಂಚ್ ಇದೆ ದೇಶ ವಿದೇಶಗಳಲ್ಲಿ ಕೂಡ. ಸೊ ಇಲ್ಲಿ ಕೃಷ್ಣನ ಮೂರ್ತಿ ಇದೆ. ಇಲ್ಲಿ ನಿಮಗೆ 12 ಜ್ಯೋತಿರ್ಲಿಂಗಗಳ ದರ್ಶನ ಆಗುತ್ತೆ. ಸೊ ಇದು ನೋಡ್ಬೋದು ಸೋಮನಾಥ ಟೆಂಪಲ್. ಇಲ್ಲಿ ಡೀಟೇಲ್ಸ್ ಕೂಡ ಕೊಟ್ಟಿದ್ದಾರೆ. ಇದು ಮಲ್ಲಿಕಾರ್ಜುನ್ ಟೆಂಪಲ್. ಇದು ಮಹಾಕಾಳೇಶ್ವರ್. ಇಲ್ಲಿ ಓಂಕಾರೇಶ್ವರ್ ಇದೆ. ಇಲ್ಲಿ ವೈದ್ಯನಾಥ್. ಸೊ ಇಲ್ಲಿ ಭೀಮಾಶಂಕರ್.
ರಾಮೇಶ್ವರ, ನಾಗೇಶ್ವರ್, ವಿಶ್ವನಾಥ್, ತ್ರ್ಯಂಬಕೇಶ್ವರ್. ಇಲ್ಲಿ ಕೇದಾರ್ನಾಥ್ ಇದೆ. ಇದು ಗ್ರಿನೇಶ್ವರ್.
ಮೂರ್ನಾಲ್ಕು ಚಿತ್ರಗಳು. ಒಂದ್ಸಲ ಓಂ ಶಾಂತಿ ಹೇಳ್ರಿ.
ಓಂ ಶಾಂತಿ.
ಓಂ ಶಾಂತಿ.
ಪಾಠ ಇದೆ, ನಾನು ಯಾರು ಅಂದ್ರೆ ಇವತ್ತು ಮನುಷ್ಯ ಏನದ್ರಿ, ಎಲ್ಲ ತಿಳ್ಕೊಂಡನ, ನನ್ನ ಬಗ್ಗೆ ನಾನು ತಿಳ್ಕೊಂಡಿಲ್ಲ.
ಹ್ಮ್.
ಮನುಷ್ಯ ಎಲ್ಲ ತಿಳ್ಕೊಂಡನ ಜಗತ್ತಿನ ಬಗ್ಗೆ.
ಹ್ಮ್. ಹ್ಮ್.
ಬಹಳಷ್ಟು ಮುಂದುವರೆದನ, ಬಹಳ ಏನೆಲ್ಲ ಸಂಶೋಧನೆ ಮಾಡ್ಯಾನ, ಟೆಕ್ನಾಲಜಿ ಒಳಗೆ ಮುಂದುವರೆದನ, ಏನೆಲ್ಲ ತಿಳ್ಕೊಂಡನ.
ಹ್ಮ್.
ಆದ್ರೆ ಸ್ವಯಂ ಬಗ್ಗೆ ತಿಳ್ಕೊಂಡಿಲ್ಲ. ಸ್ವಯಂ ಅಂದ್ರೆ ಈಗ ಅಂದ್ರೆ ಹಿಂದಿನ ಜನ್ಮದ ಬಗ್ಗೆ ಗೊತ್ತಿಲ್ಲ, ಗೊತ್ತದ್ರಿ?
ಹ್ಮ್.
ಮುಂದಿನ ಜನ್ಮದ ಬಗ್ಗೆನೂ ಗೊತ್ತಿಲ್ಲ. ಸೃಷ್ಟಿಕರ್ತನ ಬಗ್ಗೆ ಗೊತ್ತಿಲ್ಲ, ಸೃಷ್ಟಿ ನಾಟಕದ ಬಗ್ಗೆ ಗೊತ್ತಿಲ್ಲ, ಗೊತ್ತದ್ರಿ?
ಹ್ಮ್. ಹ್ಮ್.
ಮತ್ತೇನದ, ನಮ್ಗೆ ದುಃಖ ಶಾಂತಿ ಯಾಕೆ ಆಗ್ತದ ಗೊತ್ತಿಲ್ಲ, ನಮ್ಮೊಳಗೆ ಅನೇಕ ಶಕ್ತಿಗಳಿವೆ, ಅದ್ರ ಬಗ್ಗೆ ಗೊತ್ತಿಲ್ಲ.
ಹ್ಮ್.
ಮತ್ತೆ ಏನದ, ಅವೆಲ್ಲ ಏನದ, ಅವು ಏನ್ ಮಾಡ್ತಾವ ಗೊತ್ತದ? ಅವು ಕಾಡರ್ಗತ್ಲೆ ಒಳಗ್ ಕುಂತಾವ.
ಹ್ಮ್.
ದುಃಖ, ಅಶಾಂತಿ, ಟೆನ್ಷನ್, ಬಡತನ, ರೋಗಕ್ಕೂ ಕೂಡ ಕಾರಣ ಆಗ್ತಾವ.
ಹ್ಞೂ.
ಒಳಗ್ ಸೇರ್ಯಾವ ಅವು. ಅವು ಹೊರಗೆ ಹಾಕೋದು ಬಹಳ ಕಷ್ಟ.
ಹಾಂ.
ಪರಮಾತ್ಮ ಅಂದ್ರೆ ಎಲ್ಲರೂ ಎಲ್ಲ ಧರ್ಮದವ್ರು ಒಪ್ಕೋಬೇಕು, ಅವ್ರ ಪರಮಾತ್ಮ. ಯಾಕೆಂದ್ರೆ ವಿಶ್ವಕ್ಕೆ ಒಬ್ಬನೇನ ಆ ಈಶ್ವರ ಪರಮ, ಆ ಸೂರ್ಯ ಒಬ್ಬನೇ ಅನ್ನಲ್ಲ, ಹಂಗೆ ಪರಮಾತ್ಮ ಒಬ್ಬನೇ ಏನ ಎಲ್ಲ ಧರ್ಮದವ್ರು ಒಪ್ಕೋಬೇಕು, ಅವ್ರ ಪರಮಾತ್ಮ.
ಹ್ಮ್.
ಹೀಗಾಗಿ ಒಂದು ನಾಟಕ ರಂಗ, ನಾವೆಲ್ಲರೂ ಬಂದು ಹೋಗುವ ಪಾತ್ರಧಾರಿಗಳು. ನಾವು ಬಂದೀವಿ, ಜನನ ಮರಣ ಜನನ ಮರಣ ಅರಿಮರಿ ನಾಟಕ ಸೋಲಿಗೆರೆ ನಾಟಕದಲ್ಲಿ ಬಂದಾಗ ನಮ್ಗೆ ನೆನಪು ಹೋಗ್ಯಾವ.
ಹ್ಮ್.
ಹೊರಗಡೆ ಯೂನಿವರ್ಸಿಟಿ ಇದೆ, ಇದೊಂದು ಯೂನಿವರ್ಸಿಟಿ ಇದೆ.
ಇಲ್ಲೆಲ್ಲ ಯಾತ್ರಿ ನಿವಾಸ ಇದೆ. ಇಲ್ಲಿ ಒಂದು ಶಿವಲಿಂಗ ಇದೆ, ಇದು ಬಹಳ ದೊಡ್ಡದಿದೆ. ಜಾನಕಿ ಜಲಧರ ಅಂತ ಹೆಸರು ಕೊಟ್ಟಿದ್ದಾರೆ ಇಲ್ಲಿ. ಇವರು ಬ್ರಹ್ಮಕುಮಾರಿ ಅತ್ಯಂತ ಫೇಮಸ್ ಮಹಿಳೆ ದಾದಿ ಜಾನಕಿ ಅಂತ.
ಇಲ್ಲಿ ಶ್ರೀಕೃಷ್ಣನ ಮೂರ್ತಿ ಇದೆ. ನಿಮಗೆ ಯಾವಾಗ ಟೈಮ್ ಸಿಗುತ್ತೆ ಆವಾಗ ನೀವು ಬಂದು ನೋಡ್ಬೋದು. ಇಲ್ಲಿ ಸ್ವಲ್ಪ ಡಿಸ್ಟೆನ್ಸ್ ಜಾಸ್ತಿ ಇದೆ ಗುಲ್ಬರ್ಗಾದಿಂದ. ಇಲ್ಲಿ ಬಸ್ ಅನುಕೂಲ ಇದೆ, ಆದರೆ ನಿಮಗೆ ಬೇಗ ಬರಬೇಕಂದ್ರೆ ನಿಮ್ಮ ಓನ್ ವೆಹಿಕಲಲ್ಲಿ ಬರ್ಬೋದು, ಬಸ್ಸಿಗೂ ಕೂಡ ಬರ್ಬೋದು. ಸ್ವಲ್ಪ ವೇಟ್ ಮಾಡಬೇಕಾಗುತ್ತೆ.